ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಕ್ಯಾರೆಟು ಮತ್ತು ಬೀಟ್ರೂಟು ಎರಡು ತುರಿದ್ಬಿಟ್ಟು ಪಲ್ಯ ಮಾಡ್ತಿದ್ದೀನಿ. ಅದು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಚಪಾತಿ ಮಾಡೋ ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ಕೊನೆಗೆ. ಈಗ ನೋಡಿ, ಕ್ಯಾರೆಟು ಬೀನ್ಸು ನೀಟಾಗಿ ತೊಳೆದುಬಿಟ್ಟು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ತುರ್ಕೋಬೇಕು. ಹಿಂಗೆ ದೊಡ್ಡ ದೊಡ್ಡ ದೊಡ್ಡದಾಗಿ ತುರ್ಕೋಬಾರ್ದು. ಇದರಲ್ಲಿ ಸ್ಮಾಲ್ ಸೈಜ್ ಇರುತ್ತೆ ನೋಡಿ, ಮೀಡಿಯಮ್ ಸೈಜು, ಅದರಲ್ಲಿ ತುರ್ಕೊಂಡು ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊತೀನಿ. ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಪಲ್ಯಕ್ಕೆ ಬೇಕಾಗಿರೋಂಥ ಆರು ಏಳು ಹಸಿರು ಮೆಣ್ಸಿನ್ಕಾಯಿನ ನೀರಲ್ಲಿ ತೊಳೆದು ನೀಟಾಗಿ ಹೆಚ್ಚಿಟ್ಕೋತೀನಿ. ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಹೆಚ್ಚಿಟ್ಕೊಂಡ್ಬಿಟ್ಟು ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೋತೀನಿ. ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಆ ಥರ ಫ್ರೈ ಮಾಡ್ಕೋತೀನಿ. ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಕಲರ್ ಆಗ್ತಿದ್ದಂಗೆ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ, ಒಗ್ಗರಣೆಗಾಗುವಷ್ಟು ಚಿಟಿಕೆಯಷ್ಟು ಸಾಸಿವೆ ಸೇರಿಸ್ಕೊಂಡು ಸೇರಿಸ್ಕೋತೀನಿ. ಸಾಸಿವೆ ಚಿಟಪಟ ಅಂತ ಅಂದಮೇಲೆ ನಾನು ಸ್ವಲ್ಪ ಪುಡಿ ಹಿಂಗೆ ಸೇರಿಸ್ಕೋತೀನಿ. ಪುಡಿ ಹಿಂಗೆ ಯಾಕಪ್ಪ ಅಂದರೆ ನಾನು ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ ಹಾಕೋತೀನಿ. ನಿಮಗೂ ಯಾರಿಗೆಲ್ಲ ಈ ಹಿಂಗು ಯೂಸ್ ಮಾಡಿ ಇಷ್ಟ ಇಲ್ಲ ಅವರೆಲ್ಲ ಸ್ಕಿಪ್ ಮಾಡ್ಕೋಬೋದು. ಈ ಕರ್ಬೇವಿನ ಸೊಪ್ಪು ಜೊತೆಗೆ ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಆಗ್ತಿದ್ದಂಗೆ ತುರಿದಿರೋಂಥ ಕ್ಯಾರೆಟು ಮತ್ತು ಬೀಟ್ರೂಟು ಮಿಶ್ರಣ ಏನಿದೆ ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಒಂದು ಐದು ನಿಮಿಷ ಎಲ್ಲ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಈ ಥರ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಆದಮೇಲೆ ಪಲ್ಯಕ್ಕೆ ಬೇಕಾಗಿರೋದು ಸ್ವಲ್ಪನೇ ನೀರು, ಅಂದರೆ ಒಂದು ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿದ್ರೆ ಸಾಕು. ಅಂದರೆ ತುರಿದಿರೋದಲ್ವ, ಜಾಸ್ತಿ ಬೇಯೋ ಥರ ಏನಿರಲ್ಲ, ಬೇಗ ಬೆಂದೋಗುತ್ತೆ. ಹಾಗಾಗಿ ನೀರು ಕಡಿಮೆನೇ ಹಾಕ್ಕೊಂಡು ಕುದಿಯೋಕೆ ಶುರುವಾದಾಗ ಕಲ್ಲುಪ್ಪು ಸೇರಿಸ್ಕೊತೀನಿ. ಕಲ್ಲುಪ್ಪಾದರೆ ಚೆನ್ನಾಗಿ ನೀರಲ್ಲಿ ನೀರು ಹಾಕಿರ್ತೀವಲ್ಲ, ಹಂಗಾಗಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಆದಮೇಲೆ ಉಪ್ಪು ಕರ್ಗೋ ಬಂದಮೇಲೆ ಅದನ್ನು ಅದಕ್ಕೆ ಒಂದು ಐದರಿಂದ ಆರು ಸ್ಪೂನಷ್ಟು ತೆಂಗಿನಕಾಯಿ ಸೇರಿಸ್ಕೊತೀನಿ. ತೆಂಗಿನಕಾಯಿ ಸೇರಿಸ್ಕೊಂಡು ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ನೋಡಿ ತೆಂಗಿನಕಾಯಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಬೇಯ್ತಿದೆ ನೋಡಿ, ಬೆಂದಾಗಿದೆ. ಈಗ ಪಲ್ಯ ರೆಡಿ ಇದೆ. ಈಗ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಈಗ ಚಪಾತಿ ಮಾಡೋದು ಹೇಗೆ ಅಂತ ನಾನು ಇನ್ನೊಂದು ಸಲ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ನಿಮಗೆ, ಅದನ್ನು ನೋಡ್ಕೊಳ್ಳಿ. ಈಗ ನೋಡಿ, ನಾನು ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಅದನ್ನು ನಮಗೆ ಎಷ್ಟು ಬೇಕೋ ಅಳತೆ ತೊಗೊಂಡು ಅದನ್ನು ರೌಂಡಕ್ಕೆ ಒಂದು ಒಂದು ಒತ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಅದನ್ನು ನಾಲ್ಕು ಫೋಲ್ಡ್ ಮಾಡಿ ಹಿಟ್ಟು ಹಾಕಿ ಈ ಥರ ಎಷ್ಟಿರುತ್ತೆ ಚಪಾತಿ ರೋಲಿಂಗು ಇದು ಮಣೆ, ಅದ್ರ ಫುಲ್ಲು ಎಷ್ಟು ಬೇಕೋ ಒಂದೇ ಲೆವೆಲ್ಗೆ ನಾಲ್ಕು ಪೂರ್ತಿ ರೌಂಡಾಗಿ ಒತ್ಕೋಬೇಕು. ಈಗ ಸ್ಟವ್ ಮೇಲೆ ಒಂದು ಹೆಂಚಿಟ್ಟು ಹೆಂಚು ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಒತ್ತಿರೋಂಥ ಚಪಾತಿನ ಅದ್ರ ಮೇಲೆ ಹಾಕಿ ನೋಡಿ ಈಗ ಉಬ್ಕೊಂಬಂದಿದೆಯಲ್ಲ, ಹಂಗೆ ಫೋಲ್ಡ್ ಮಾಡಿ ಚಪಾತಿ ಒತ್ತೋದ್ರಿಂದ ಹಿಂಗೆ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ ಚಪಾತಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇನ್ನೊಂದು ಸೈಡ್ ಹಾಕಿದಾಗ ನಾವು ಯಾವಾಗಲೂ ಚಪಾತಿನ ಈ ಥರ ರೊಟೇಟ್ ಮಾಡಿ ಬೇಯಿಸೋದ್ರಿಂದ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ನೋಡಿ ಚಪಾತಿ ರೆಡಿ ಇದೆ. ಅದ್ರ ಜೊತೆಗೆ ಬೀಟ್ರೂಟ್ ಪಲ್ಯ, ಚಪಾತಿ ಬೀಟ್ರೂಟ್ ಪಲ್ಯ ರೆಡಿ ಇದೆ. ಕಾಂಬಿನೇಷನ್ ಅಂತೂ ಚೆನ್ನಾಗಿರುತ್ತೆ.